ಹೇಮರೆಡ್ಡಿ ಮಲ್ಲಮ್ಮ ಜನ್ಮವನ್ನು ತಾಳಿದ್ದಾಳೆ. ಲಿಂಗ ದೀಕ್ಷೆ ಆಗಿದೆ. ನಾ ನಿಮಗೆ ತೊಟ್ಲ ಹಾಕ್ಲಿಕ್ಕೆ ಟೈಮ್ ಕೊಡ್ತಾ ಅಲ್ಲಿ ತನಕ ಕೇಳ್ರಿ ಬರೇ ನೀವು. ಅರ್ಧ ತಾಸು ಟೈಮ್ ಕೊಡ್ತೀನಿ, ಅರ್ಧ ತಾಸು ಪುರಾಣ ಹೇಳ್ತೀನೋ, ಅರ್ಧ ತಾಸು ನಿಮಗೆ. ಒಂದು ಅರ್ಧ ತಾಸು ಕೇಳ್ರಿ ಬರೇ. ನಂದು ಕೇಳಿಲ್ಲ ಅಂದ್ರೆ ಹ್ಯಾಂಗೆ ಮಾಡೋದು ಅಂದ್ರೆ ನಾ ಸುಮ್ಮನೆ ಕುಂಡಿರ್ಬೇಕಾಗ್ತದೆ. ಲಿಂಗ ದೀಕ್ಷೆಯಾಗಿದೆ. ಲಿಂಗ ಕಟ್ಕೊಳಕ್ಕೆ ನಾಗಠಾಣದಾಗ ಭಾಳ ಮಂದಿ ತಯಾರಾಗ್ಯಾರ. ಸುಮಾರು ಒಂದು 500 ಮಂದಿರೇ ತಯಾರಾಗ್ಯಾರ. ಈಗ ಅಪ್ಪವ್ರು ಹೇಳಿದ್ರಲ್ಲ, 10 ವರ್ಷದಿಂದ ಏನು ಸ್ವಸ್ಥರಾಗಿ ಬಂದಿರಿ ನೀವು, ಲಿಂಗಾನೇ ಕಟ್ಕೊಂಡಿಲ್ಲ, ಅವರಷ್ಟೇ ಉಳ್ದಾರ. ಎಲ್ಲರೂ ಲಿಂಗ ಕಟ್ಕೋರಿ. ಲಿಂಗದ ಹೊರತು ಗತಿನೇ ಇಲ್ಲ ನಿಮಗೆ. ಲಿಂಗ ಪೂಜಾ ಮಾಡಲಿಲ್ಲ ಅಂದ್ರೆ ಮೋಕ್ಷ ಆಗೋದೇ ಇಲ್ಲ. ದೀಕ್ಷೆ ಇಲ್ಲದೆ ಮೋಕ್ಷ ಇಲ್ಲ. ದೀಕ್ಷಾ ಪಡ್ಕೋಬೇಕಲ್ಲ, ಒಂದಿಷ್ಟು ಸಂಸ್ಕಾರ ಬೇಕಲ್ಲ. ಮುಂಜಾನೆ ತೆಗೆದು ಕೂಡಲೇ ಮುಖ ತಕ್ಕೊಳ್ಳಾರ್ದೆ ಚಹಾ ಕುಡಿಯೋದು ಸಂಸ್ಕಾರ ಅಲ್ಲ. ಮುಂಜಾನೆ ತೆಗೆದು ಕೂಡಲೇ ಬೆಡ್ ಟೀ ಅಂತ ಕುಡಿತಿರ್ತಾರೆ, ಕೌದೆಗೆ ಕುಡಿತಾವು, ಅದು ಹೊಟ್ಟೆಗೆ ಹೋಗ್ತದೆಲ್ಲ ಹೊಲಸೆಲ್ಲ. ಸ್ವಚ್ಛ ಹಲ್ ತಕ್ಕೊಂಡು ಜಳಕ ಮಾಡಿ ಪೂಜಾ ಮಾಡಿ ನೀರು ಕುಡೀರಿ. ಎಷ್ಟು ಆ ಮನುಷ್ಯಗೆ ಎಷ್ಟು ಆನಂದ ಆಗ್ತದ, ಆ ಮನೆಗೆ ಎಷ್ಟು ಸಿರಿ ಬರ್ತದ ನೋಡ್ರಿ. ಹಾಸ್ಯ ಕೂತ್ ಚಾ ಕುಡೀರಿ, ಅದು ದರಿದ್ರ ಲಕ್ಷಣ. ಇವಾಗ ನೀವು ಒಬ್ಬರು ಎದ್ರಲ್ಲ ಎಲ್ಲರೂ ನಿಮಗೆ ನೋಡ್ತಾರೆ, ನನಗೆ ಬಿಟ್ರಿ ಇಲ್ಲೇ. ಇದು ಅರ್ಧ ತಾಸು ಟೈಮ್ ಕೊಡ್ತಾ ಹೇಳಿದ್ರಿ ನಿಮಗಿದು. ಸಂಸ್ಕಾರ ಬಹಳ ಮಹತ್ವದ್ದು. ಹೇಮರೆಡ್ಡಿ ಮಲ್ಲಮ್ಮ 13 ದಿವಸದಕ್ಕೆ ಅಯ್ಯಾಳ. ತೊಟ್ಟಿಲದೊಳಗೆ ಹಾಕಿ ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ವೇಮನಾಗರೆಡ್ಡಿ ಗೌರಮ್ಮ ದಂಪತಿಗಳು ಊರಾನ್ ಮುತ್ತೈದೆಯರಿಗೆಲ್ಲ ಹೇಳಿ ಬಂದಾರೆ, ನಮ್ಮ ಮಗನಿಗೆ ತೊಟ್ಟಿಲದೊಳಗೆ ಹಾಕಬೇಕಾಗ್ಯದ ಬರ್ರಿ ಅಂತ ತಿಳ್ಕೊಂಡು. ತೊಟ್ಟಿಲದೊಳಗೆ ಹಾಕಿ ಹೆಸರಿಡ್ತಾರ.
ಅವಾಗ ಹೆಸರು ಹೆಂಗೆ ಇಡ್ತಿದ್ರು? ಮಕ್ಕಳ ಹೆಸರು ಕರೆದ್ರ ದೇವ್ರ ಹೆಸರು ಕರೆದಂಗ ಆಗ್ಬೇಕು, ದೇವ್ರ ನಾಮಸ್ಮರಣೆನೂ ಆಗಿರ್ಬೇಕು, ಮಕ್ಕಳಿಗೆ ಕರೆದಂಗೂ ಆಗಿರ್ಬೇಕು. ಮಾದೇವ ಅಂತ ಹೆಸರಿಟ್ರು ಅಂತಂದ್ರ ದಿನ ಮಾದೇವ ನೆನದಂಗೆ ಇಲ್ಲ, ದಿನ ಒಮ್ಮರೆ ಮಗನಿಗೆ ಕರಿತೇವಿಲ್ಲ. ಉದಯಲಿಂಗ ಅಂತ ಮಗನ ಹೆಸರಿಟ್ಟೇವಂದ್ರ ದಿನ ಗುರುವಿನ ನೆನದಂಗೆ ಇಲ್ಲ, ಮಗನಿಗೆ ಕರಿತೇವಿಲ್ಲ ಉದಯಲಿಂಗ ಅಂತ. ಭೌರಮ್ಮ ಅಂತ ಮಗನಿಗೆ ಹೆಸರಿಟ್ರು ಅಂತಂದ್ರ, ಮಲ್ಲಮ್ಮ ಅಂತ ಹೆಸರಿಟ್ರು ಅಂತಂದ್ರ ದಿನ ಮಲ್ಲಮ್ಮಗೆ ನೆನೆಯುವುದೇ. ಬಹಳ ಶಾಣೆಯರಿದ್ರು ಮಲ್ಲಿಕಾರ್ಜುನ ಶಿವಾಚಾರ್ಯರು. ಮುಂದೆ ಎಷ್ಟು ವರ್ಷ ಆದ್ರೂ ಸಹಿತ ಈ ಗುಡಿ ಯಾರು ಕಟ್ಟ್ಯಾರ ಅಂತಂದ್ರ ಚನ್ನ ಮಲ್ಲಿಕಾರ್ಜುನ ಶಿವಾಚಾರ್ಯರು ಕಟ್ಟ್ಯಾರ ಅಂತ ಹೇಳ್ತಾರೆ. ಹಿಂಗ ಹೆಸರು ಉಳ್ಯಂತ ಕೆಲಸ ಮಾಡಿ ಹೋಗ್ಬೇಕು. ಯಾವಾಗ ಹೋಗ್ತಾರ ನಂಗೆ ಬ್ಯಾಸರ ಆಗಿರಬಾರ್ದು ಮನ್ಯಾಗ. ಭಾಳ ಹೈರಾಣದೇವ. ಇಬ್ರು ಸ್ವಸ್ಥರು ನಾಗಠಾಣ ಸಂತ್ಯಾಗ, ಸಂತೆ ಯಾವಾರ ಆಗ್ತದ ಇಲ್ಲಿ, ಸೋಮವಾರ ಸಂತ್ಯಾಗ ಭೇಟಿ ಆಗ್ಯಾವ. ಆಕಿಗೆ ಅಥರ್ಗ ಕೊಟ್ಟಾರ, ಒಬ್ಬಾಕಿ ನಾಗಠಾಣ ಕೊಟ್ಟಾರ. ಇಬ್ರು ಕೂಡಿನೇ ಸಾಲಿ ಕಲ್ತಾರ ಅವರು, ಇಬ್ರು ಕೂಡಿ ಸಾಲಿ ಕಲ್ತಾರ. ಬಹಳ ದಿನದ ಮ್ಯಾಲ ಏ ಮಾತಾಡ್ಬೇಡ್ರಿ, ಉದ್ಕಡ್ಡಿ ಹಚ್ಚಬೇಡ್ರಿ ಒಟ್ಟ. ಉದ್ಕಡ್ಡಿ ಹಚ್ಚಿದ್ರೆ ಅಂದ್ರೆ ಹೇಳಕ್ ಬರಲ್ಲ, ಗಂಟ್ಲಾಗ ಹೋತದ. ಡಬ್ ಒತ್ತಲ್ಲೇ, ಡಬ್ ನೆಲಕ್ಕೆ ಬತ್ತು. ಯಾರ ಕಣ್ಣಾಗ ಚುಚ್ಚಿ. ಸೋಮವಾರ ಸಂತ್ಯಾಗ ಇಬ್ಬರು ಭೇಟಿಯಾಗ್ಯಾರ. ಬಹಳ ಆನಂದ ನೋಡಿರ್ಬೇಕಾದ್ರೆ ನೀವು. ನಮ್ಮ ಊರನವ್ರು ಎಲ್ಲರೇ ಬಂದು ಭೇಟಿ ಆದ್ರು ಅಂದ್ರೆ ಎಷ್ಟು ಆನಂದ ಆಗ್ತದ ಮನುಷ್ಯಾಗ, ಸ್ವರ್ಗದಾಗ ಸಿಕ್ಕಂಗ ಆಗ್ತದ. ಬಹಳ ದಿನದಿಂದ ಕೂಡಿ ಆಡ್ದವ್ರು ಒಮ್ಮೆಗೆ ಭೇಟಿ ಆದ್ರಿ ಅಂತಂದ್ರ ಆ ಆನಂದಕ್ಕೆ ಪರಿವೇ ಇರಂಗಿಲ್ಲ. ಬಹಳ ದಿನದ ಮೇಲೆ ಭೇಟಿ ಆಗ್ಯಾರ, ಇಬ್ರು ಟೆಕ್ಕಿ ಹಾಕೊಂಡಾರ, ಮಾತಾಡ್ಯಾರ. ಮಾತಾಡ್ತ ಮಾತಾಡ್ತೆ ಒಬ್ಬಕ್ಕೆ ಅಳ್ಳಕ್ ಚಾಲು ಮಾಡ್ಯಾರ. ಯಾಕೆವ ಅಳ್ಳಕತ್ತಿದಿ? ಏನಿಲ್ಲವ್ವ, ಹೋದ ವಾರನಾಗ ನಮ್ಮ ಅತ್ತಿ ಸತ್ತಳು. ಅಯ್ಯವ್ವ, ಪುಣ್ಯ ಮಾಡಿ ಬಂದಿದ್ದೀನಿ ಅಂದಳಕ್ಕೆ. ಅತ್ತಿ ಸತ್ರು ಪುಣ್ಯ ಮಾಡ್ದಂಗ ಆತು ನೋಡಿ. ಅಯ್ಯವ್ವ, ಪುಣ್ಯ ಮಾಡಿದ್ದೀನಿ, ನಿಮ್ಮ ಅತ್ತಿ ಸತ್ತಳು. ಹ್ಯಾಂಗ ಸತ್ತಳು? ಏನಿಲ್ಲವ್ವ, ಮುದುಕಿ ಊಟ ಮಾಡ್ತು, ಊಟ ಮಾಡಿ ಅಂಗಳದಾಗ ತಿರುಗಾಡ್ತಿತ್ತು, ಅಲ್ಲೇ ಬದಿ ಬಾವಿ ಇತ್ತು. ಮುದುಕಿ ಹ್ಯಾಂಗ ಬಿದ್ದದೋ ಜಾರಿ ಬಿದ್ದು ಸತ್ತು ಹೋಗ್ಯದ ಅಂದಳು. ಇಕ್ಕಿ ಹೇಳಕತ್ತಳು, ಯವ್ವ ನಮ್ಮ ಮನೆ ಮುಂದನೂ ಅಂಗಳದ, ನಮ್ಮ ಮನೆ ಮುಂದೂ ಬಾವಿ ಅದ, ನಮ್ಮ ಅತ್ತಿನೂ ದಿನ ಊಟ ಮಾಡ್ತಾಳ, ಅಂಗಳ ತಿರುಗಾಡ್ತಾಳ, ಒಂದು ದಿನಾನೂ ಈ ಕಾರ್ಯಕ್ರಮ ಆಗಲ್ದಲ್ಲ.
ಅವಾಗ ಇಕ್ಕಿ ಹೇಳಿದಳು, ಸುಮ್ಮ ಸುಮ್ಮನೆ ಹೆಂಗ ಬೀಳ್ತಾರ, ನಮ್ಮದು ಒಂದಿಷ್ಟು ಪ್ರಯತ್ನ ಬೇಕಲ್ಲ ಅಂದ್ರೆ ಈಕೆ ನುಗ್ಗಿಸಿ ಕೊಂದಾಳ. ಬ್ಯಾಸರ ಆಗಂಗ ಇರಬೇಡ್ರಿ ಮನ್ಯಾಗ, ಎಲ್ಲ ಒಂದೇ. ಒಂದು ಹಾಡು ಕೇಳಿರೇನು? ಒಳಿತು ಮಾಡು ಮನಸ್ಸ, ನೀ ಇರುವುದು 3 ದಿವಸ. ಒಳ್ಳೇದೇ ಮಾಡ್ಬೇಕಿಲ್ಲಿ, ಕೆಟ್ಟದ್ದು ಎಂದೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೆಟ್ಟದ್ದು ಮಾಡದೇವು ಅಂದ್ರೆ ನಮ್ಮ ಹೆಸರು ಎಂದೂ ಉಳಿಯಂಗಿಲ್ಲ. ಒಳ್ಳೇದು ಮಾಡದೇವು ಅಂದ್ರೆ 4 ದಿನ ನೆನೆಸಿ ಹೋಗ್ತಾರೆ ನಮಗ.
ಒಳಿತು ಮಾಡು ಮನಸ ನೀರದು 3 ದಿವಸ, ಒಳಿತು ಮಾಡು ಮನಸ ನೀರದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ ನೀರದು 3 ದಿವಸ, ಒಳಿತು ಮಾಡು ಮನಸ ನೀರದು 3 ದಿವಸ. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮೇಲೆ ನಿನಗ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗಿ ಮ್ಯಾಲೆ ಹೋಗಬೇಕು.
ಹಿಂದ ದೇವ್ರಿರ್ಬೇಕು. ಮನುಷ್ಯರಿದ್ರು ಅಂತಂದ್ರೆ ಯಾವಾಗ ಕೈ ಕೊಡ್ತಾರ ಗೊತ್ತಿಲ್ಲ. ದೇವ್ರಿದ್ದ ಅಂದ್ರೆ ಎಂದೂ ಕೈ ಕೊಡೋದಿಲ್ಲ. ಮಲ್ಲಮ್ಮ ಕರೆದಾಕರ ಮಲ್ಲಯ್ಯ ಬಂದಾನೆ, ಬಂದಾನಿಲ್ಲ? ಮತ್ತು ನಾವು ಕರೆದಾಕರ ಬರ್ತಾನೆ ಮಲ್ಲಯ್ಯ? ಯಾಕೆ ಬರಂಗಿಲ್ಲ?
ಯಾಕೆ ಬರಂಗಿಲ್ಲ? ನಾವು ಕರಿತೇವು, ಬಾ ಮಲ್ಲಯ್ಯ, ಬಂದ ಬರಂಗಿಲ್ಲ ಅವನು. ಯಾಕ? ನಂಬದೆ ನೆಚ್ಚದೆ ಬರಿದೆ ಕರೆದರೆ ಓ ಎನ್ನುವನೇ ಭಗವಂತ. ನಾವು ನಂಬಿಲ್ಲ ಅವನಿಗೆ, ಅವನಿಗೆ ಮೆಚ್ಚಿಲ್ಲ. ನಾವು ನಂಬಬೇಕು, ಮೆಚ್ಚಬೇಕು. ನಂಬಿ ಮೆಚ್ಚಿ ಕರೆದ್ರೆ ಭಗವಂತ ಏನು ಮಾಡ್ತಾನ? ಬಂದೇ ಬರ್ತಾನ. ಹಿಂದಕ್ಕಿನ ಕಾಲದಾಗ ಶಿವಯೋಗಿ ಸಿದ್ದರಾಮ ಕೂಗಿ ಕರೆದ, ಜಗದೊಡೆಯನಾದಂಥ ಮಲ್ಲಯ್ಯ ಬಂದ ಕೈ ಹಿಡದ. ಈಗ ಯಾರೇ ಒಬ್ರು ಮಾಡೋದ ಮೇಲೆ ನಿಂದ್ರಿ, ಹೋಗಿ ಕರೀರಿ ಮಲ್ಲಯ್ಯ. ಬಂದ್ರ ನಾ ಇಲ್ಲೇ ಇರ್ತೇನೋ, ಇಲ್ಲಾಂದ್ರೆ ಮಾಡಿದ ಮೇಲೆ ಹಾರ್ತೇನೋ ಅಂತೇಳಿ ಬರ್ತಾನ ಮಲ್ಲಯ್ಯ. ಮಲ್ಲಯ್ಯ ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಪೊಲೀಸರು ಮಾತ್ರ ಬರ್ತಾರೆ ಪಂಚನಾಮ ಮಾಡ್ಲಕ್ಕೆ. ಮತ್ತು ಅವರೆಲ್ಲ ಕರೆದಕ್ರ ಬಂದಾನ ಮಲ್ಲಯ್ಯ, ನಾವು ಕರೆದಕ್ರ ಯಾಕೆ ಬರಂಗಿಲ್ಲ? ಯಾಕೆ ಬರಂಗಿಲ್ಲ ಕೇಳ್ರಿ. ನಾವು ದೇವರಿಗೆ ಮೋಸ ಮಾಡೋ ಜನ ಇದ್ದೇವೆ, ದೇವರಿಗೆ ದಿಕ್ಕು ತಪ್ಪಿಸೋ ಜನ ಇದ್ದೇವೆ ನಾವು. ದೇವರು ಸಹಿತ ನಮ್ಮ ಕೈಯಾಗ ಹುಚ್ಚಾಗಿ ಹೋಗಿಬಿಟ್ಟ.